ಪ್ರತಿ ತಿಂಗಳು ಪೆನ್ಷನ್ ಅಮೌಂಟ್ ಪಡಿತಾ ಇರೋಂಥವ್ರಿಗೆ ಸಿದ್ದರಾಮಯ್ಯ ಅವ್ರ ಕಡೆಯಿಂದ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಸಿಕ್ಕಿದೆ. ಹೌದು, ಇಪ್ಪತ್ತ್ಮೂರು ಲಕ್ಷ ಜನರ ಪೆನ್ಷನ್ ಅಮೌಂಟು ಕಟ್ ಆಗ್ತಾ ಇದೆ. ಇದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋನ ಹಾಕಿದ್ದೆ. ಈಗ ಲೇಟೆಸ್ಟ್ ಇನ್ಫಾರ್ಮೇಷನ್ ಬಂದಿದೆ. ಏನಪ್ಪ ಅಂದರೆ, ಮನೆ ಮನೆ ಹತ್ರನೇ ಬಂದು ಫೀಲ್ಡ್ ಇನ್ವೆಸ್ಟಿಗೇಷನ್ನ ಮಾಡಿ ರೇಷನ್ ಸಾರಿ ಪೆನ್ಷನ್ ಅಮೌಂಟ್ ಪಡಿತಾ ಇರೋಂಥವ್ರನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಯಾರ್ಯಾರ ಪೆನ್ಷನ್ ಅಮೌಂಟ್ ಕ್ಯಾನ್ಸಲ್ ಆಗುತ್ತೆ? ನಮ್ಮದು ವೃದ್ಧಾಪ್ಯ ವೇತನ ಬರ್ತಾ ಇದೆ, ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಬರ್ತಾ ಇದೆ, ಮನಸ್ವಿನಿ ವಿಧವಾ ವೇತನ ಅಥವಾ ಅಂಗವಿಕಲರ ವೇತನ ಯಾವುದು ಕ್ಯಾನ್ಸಲ್ ಆಗ್ತಾ ಇದೆ, ಯಾವ ರೀಸನ್ಸ್ಗೋಸ್ಕರ ಕ್ಯಾನ್ಸಲ್ ಮಾಡ್ತಿದ್ದಾರೆ, ಎಲ್ಲಾರ್ದು ಕ್ಯಾನ್ಸಲ್ ಮಾಡ್ತಿದ್ದಾರಾ, ಸುಮ್ಮ ಸುಮ್ಮನೆ ಕ್ಯಾನ್ಸಲ್ ಮಾಡ್ತಿದ್ದಾರಾ, ಏನಿದು ಹೊಸ ಅಪ್ಡೇಟ್ನ ತಿಳ್ಕೊಬೇಕು ಅಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕು, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಸ್ಫುಲ್ ಇನ್ಫಾರ್ಮೇಷನ್ಸ್ಗಳನ್ನ ತಿಳಿಸ್ಕೊಡ್ತೀನಿ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದೆ, ನನ್ನ ಮೊಬೈಲು ಹಾಳಾಗ್ಬಿಟ್ಟಿತ್ತು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ ಅಂತ. ಆ ವಿಡಿಯೋ ಹಾಕಿದ ಮತ್ತೆ ನನ್ನ ಮೊಬೈಲ್ ಹಾಳಾಯಿತು. ಸೊ ಒಂದು ಸ್ವಲ್ಪ ದಿನಗಳ ಗ್ಯಾಪ್ ನಂತರ ಈಗ ಮತ್ತೆ ಮೊಬೈಲ್ನ ರೆಡಿ ಮಾಡಿಸ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಒಂದು ಹೊಸ ಅಪ್ಡೇಟ್ನ ಕೂಡ ನಿಮಗೆ ಕೊಡ್ತಾ ಇದ್ದೀನಿ. ಎಲ್ಲ ನ್ಯೂಸ್ ಚಾನಲ್ಸ್ಗಳಲ್ಲೂ ಬರ್ತಾ ಇದೆ, ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಇದ್ರ ಬಗ್ಗೆ ಲೇಟೆಸ್ಟ್ ಇನ್ಫಾರ್ಮೇಷನ್ ಬರ್ತಾ ಇದೆ. ಏನಪ್ಪ ಅಂದರೆ, ಪ್ರತಿ ತಿಂಗಳು ಪೆನ್ಷನ್ ಅಮೌಂಟು, ಈಗ ವೃದ್ಧಾಪ್ಯ ವೇತನ ಅಂತ ಆರುನೂರು ರೂಪಾಯಿ ಕೊಡ್ತಿದ್ದಾರೆ, ಸಂಧ್ಯಾ ಸುರಕ್ಷೆ ಯೋಜನೆ ಅಡಿಯಲ್ಲಿ ಸಾವಿರದ ಇನ್ನೂರು ರೂಪಾಯಿ ಅಮೌಂಟ್ನ ಕೊಡ್ತಾ ಇದ್ದಾರೆ ಅಲ್ವಾ. ಮನಸ್ವಿನಿ ಯೋಜನೆಯವ್ರದ್ದು ಎಂಟುನೂರು ರೂಪಾಯಿ ಬರ್ತಾ ಇದೆ. ವಿಧನ ವಿಧವಾ ವೇತನ ಬಂದು ಎಂಟುನೂರು ರೂಪಾಯಿ, ಅಂಗವಿಕಲರಿಗೆ ಅವರ ಅಂಗವಿಕಲತೆಯ ಆಧಾರವಾಗಿ ಅವ್ರಿಗೆ ಒಂದಷ್ಟು ಪೆನ್ಷನ್ ಅಮೌಂಟ್ ಪ್ರತಿ ತಿಂಗಳು ಕೂಡ ಬರ್ತಾ ಇದೆ. ಈ ಕಡೆ Gruhalakshmi ಲೇಟ್ ಆದರೂ, Annabhagya ಯೋಜನೆ ಹಣ ಲೇಟ್ ಆಗ್ತಿದ್ರು ಕೂಡ ಪೆನ್ಷನ್ ಅಮೌಂಟು ಏನು ತೊಂದರೆ ಆಗ್ತಿರ್ಲಿಲ್ಲ, ಪ್ರತಿ ತಿಂಗಳು ಕೂಡ ಕರೆಕ್ಟಾಗಿ ಬರ್ತಿತ್ತು. ಯಾವುದೋ ಒಂದು ತಿಂಗಳು ಹೆಚ್ಚು ಕಮ್ಮಿ ಆಗ್ತಿತ್ತು ಹಣ ಬರೋದು ಬಿಟ್ಟು. ಅದು ಬಿಟ್ಟರೆ ನೋಡಿ, ಎಷ್ಟೋ ಲಕ್ಷ ಕುಟುಂಬಗಳು ಇದನ್ನೇ ನಂಬಿಕೊಂಡು ಜೀವನನ ಮಾಡ್ತಾ ಇದ್ದಾವೆ. ಕೆಲವರಂತೂ ನಮಗೆ ಮೆಡಿಸನ್ ತಗೊಳ್ಳೋದಕ್ಕೆ ಸಹಾಯ ಆಗ್ತಿದೆ ಅಂದರೆ, ಕೆಲವು ವಯಸ್ಸಾಗಿರೋ ಬಿಡಪ್ಪ ನಮ್ಮ ಎಲೆ ಅಡಿಕೆ ಖರ್ಚಿಗೆ ಆಗುತ್ತೆ, ಏನೋ ಆರುನೂರು ರೂಪಾಯಿ ಕೊಡ್ತಿದ್ದಾರೆ, ಯಾರನ್ನೋ ಕೇಳೋದು ತಪ್ಪುತ್ತೆ ಅಂತ ಕೂಡ ಹೇಳ್ತಾರೆ. ಒಟ್ನಲ್ಲಿ ಏನೋ ಒಂದು ಆರುನೂರು ರೂಪಾಯಿಯೋ ಸಾವಿರದ ಇನ್ನೂರು ರೂಪಾಯಿಯೋ ಎಷ್ಟೋ ಅಮೌಂಟು ಬರ್ತಿರೋದು ಅವ್ರ ಜೀವನ ನಡೆಸೋದಕ್ಕೆ ಸ್ವಲ್ಪ ಅಲ್ಪ ಸ್ವಲ್ಪನಾದರೂ ಸಹಾಯ ಆಗ್ತಾನೆ ಇದೆ. ಆದರೆ ಈಗ ರಾಜ್ಯ ಸರ್ಕಾರ ಏನು ಮಾಡ್ತಿದೆ, Gruhalakshmi ಜನರಲ್ಲಿ ಒಂದಷ್ಟು ಜನನ ಕ್ಯಾನ್ಸಲ್ ಮಾಡ್ತು. ಅದೇ ರೀತಿಯಾಗಿ ಈಗ ಪೆನ್ಷನ್ ಅಮೌಂಟ್ ಪಡಿತಾ ಇರೋಂಥವ್ರಿಗೆ ಸುಮಾರು ಇಪ್ಪತ್ತ್ಮೂರು ಲಕ್ಷ ಜನರದ್ದು ಪೆನ್ಷನ್ ಅಮೌಂಟ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಏನಕ್ಕೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಯಾರ್ದು ಕೆನ್ಸ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋ ಫುಲ್ಲು ನೋಡಿ, ಇನ್ನೂ ಹೇಳ್ತೀನಿ ನೋಡಿ. ಈಗ ವೃದ್ಧಾಪ್ಯ ವೇತನ ಹಣ ಹಣ ಪಡಿಬೇಕು ಅಂದರೆ ಇಂದಿರಾ ಗಾಂಧಿ ಪೆನ್ಷನ್ ಅಮೌಂಟ್ ಅಂತ ಏನು ಕರೀತಾರೆ ಅದನ್ನು ಪಡೆಯೋಬೇಕು ಅಂದರೆ ನಿಮಗೆ ಅರವತ್ತು ವರ್ಷ ಆಗಿರಬೇಕು. ಅರವತ್ತು ವರ್ಷ ಆದಮೇಲೆ ನೀವು ಅಪ್ಲಿಕೇಶನ್ ಹಾಕಿದ್ರೆ ಪ್ರತಿ ತಿಂಗಳು ನಿಮಗೆ ಆರುನೂರು ರೂಪಾಯಿ ನಿಮ್ಮ ಅಕೌಂಟಿಗೆ ಬಂದು ಬೀಳುತ್ತೆ. ಅದೇ ರೀತಿಯಾಗಿ ಸಂಧ್ಯಾ ಸುರಕ್ಷೆ ಯೋಜನೆ ಅಡಿಯಲ್ಲಿ ನಿಮಗೆ ಹಣ ಬರಬೇಕು ಅಂದರೆ ಅರವತ್ತೈದು ವರ್ಷ ಆಗಿರಬೇಕು. ಅದಾದಮೇಲೆ ನಿಮಗೆ ಸಾವಿರದ ಇನ್ನೂರು ರೂಪಾಯಿ ಅಮೌಂಟು ಬರುತ್ತೆ. ಏನೋ ಪೆನ್ಷನ್ ಅಮೌಂಟು ಇಷ್ಟು ಬರ್ತಾ ಇದೆ, ಆದರೆ ಏನು ಮಾಡ್ತಿದ್ದಾರೆ ಒಂದಷ್ಟು ಜನರುಗಳು ಅಂತ ಹೇಳಿದ್ರೆ, ಅರವತ್ತು ವರ್ಷ ಆಗೇ ಇರೋದಿಲ್ಲ, ಅವರು ಫೇಕ್ ಇನ್ಫಾರ್ಮೇಷನ್ನ ಕೊಟ್ಬಿಟ್ಟು ಪೆನ್ಷನ್ ಅಮೌಂಟ್ಗಳನ್ನ ಪಡ್ಕೋತಾ ಇರ್ತಾರೆ. ನೀವು ಹೇಳ್ಬೋದು, ನಿಜವಾಗ್ಲೂ ಇದು ನಿಜ ಏನ್ರಿ, ಅದೆಲ್ಲ ಸಾಧ್ಯನಾ, ಹಾಗೆಲ್ಲ ರೇ ಹೆಚ್ಚು ಕಮ್ಮಿ ಮಾಡಿ ಅಂದರೆ ವಯಸ್ಸೆಲ್ಲ ಜಾಸ್ತಿ ಮಾಡಿಬಿಟ್ಟು ಕೊಡ್ತಾರಾ? ರೇ ಕೆಲವು ಕಡೆ ಇದೆಲ್ಲ ಖಂಡಿತವಾಗ್ಲೂ ಸಾಧ್ಯ ಆಗ್ತಾ ಇದೆ. ಆಧಾರ್ ಕಾರ್ಡ್ಗಳಲ್ಲಿ ಏನು ವಿತೌಟ್ ಪ್ರೂಫ್ ಇಲ್ಲದೆ ಕೂಡ ಅವ್ರ ವಯಸ್ಸನ್ನ ಜಾಸ್ತಿ ಮಾಡಿ ಕೊಡ್ತಾ ಇದ್ದಾರೆ. ಅಂದರೆ ಅವ್ರಿಗೆ ಅರವತ್ತು ವರ್ಷ ಆಗಿದೆ, ಅರವತ್ತೈದು ವರ್ಷ ಆಗಿಬಿಟ್ಟಿದೆ ಅಂತ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಮಾಡಿಸ್ಕೊಂಡು ಸರ್ಕಾರದ ಕಡೆಯಿಂದ ಹಣವನ್ನು ಪಡ್ಕೊತಾ ಇದ್ದಾರೆ. ಸೊ ಈ ರೀತಿಯಾಗಿ ಪಡ್ಕೊತಾ ಇರುವಂಥವ್ರದ್ದು ಎಲ್ರದ್ದು ಕೂಡ ಮನೆ ಮನೆ ಹತ್ರನೇ ಹೋಗಿ ಚೆಕ್ ಮಾಡಿಕೊಂಡು ನೀವು ಡಿಲೀಟ್ ಮಾಡಬೇಕು ಅಂತ ಕಂದಾಯ ಇಲಾಖೆಯಿಂದ ಆದೇಶ ಹೋಗಿದೆ. ಸೊ ಪ್ರತಿಯೊಬ್ಬರು ಮನೆ ಹತ್ರನೂ ಬಂದು ಚೆಕ್ ಮಾಡಿ ನಿಮ್ಮ ಪೆನ್ಷನ್ ಅಮೌಂಟ್ನ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಯಾವ್ದ್ಯಾವ್ದು ಕ್ಯಾನ್ಸಲ್ ಮಾಡ್ತಾರೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಸಂಧ್ಯಾ ಸುರಕ್ಷೆ ಯೋಜನೆ ಅಡಿಯಲ್ಲಿ ಬರುವಂಥ ಪೆನ್ಷನ್ ಅರವತ್ತೈದು ವರ್ಷ ಮೇಲ್ಪಟ್ಟವ್ರಿಗೆ ಸಾವಿರದ ಇನ್ನೂರು ರೂಪಾಯಿ ಪ್ರತಿ ತಿಂಗಳು ಬರ್ತಿದೆ ಅಲ್ವಾ, ಅದೆಲ್ಲ ಕೂಡ ಕಟ್ಟಾಗುತ್ತೆ. ಸಿ ಎಂ ಸಿದ್ದರಾಮಯ್ಯ ಅವರೇ ಹೊಸ ಆದೇಶನ ಹೊರಡಿಸಿರೋದ್ರಿಂದ ಖಂಡಿತವಾಗ್ಲೂ ಹದಿನಾಲ್ಕು ಲಕ್ಷ ಹದಿನೈದು ಸಾವಿರದ ಜನರದ್ದು ಸಂಧ್ಯಾ ಸುರಕ್ಷೆ ಯೋಜನೆಯ ಪೆನ್ಷನ್ ಅಮೌಂಟು ಕಟ್ಟಾಗುತ್ತೆ ಅಂತ ಲೇಟೆಸ್ಟ್ ಅಪ್ಡೇಟ್ ಸಿಕ್ಕಿದೆ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಆಗಿರುತ್ತೆ. ಜೊತೆಗೆ ಇನ್ನೊಂದು ಯಾರ್ದು ಕಟ್ ಮಾಡ್ತಿದ್ದಾರೆ ಅಂತ ನೋಡಿದ್ರೆ, ವೃದ್ಧಾಪ್ಯ ವೇತನ ಹಣವನ್ನು ಪಡಿತಾ ಇರೋಂಥವ್ರು. ಅರವತ್ತು ವರ್ಷ ಆಗಿದೆ ನಮಗೆ, ವಯಸ್ಸಾಗಿದೆ ಕೊಡಿ, ನಮ್ಮ ಖರ್ಚುಗಳಿಗೆ ಸಹಾಯ ಆಗುತ್ತೆ ಅಂತ ಯಾರ್ಯಾರು ಅರವತ್ತು ವರ್ಷ ಮೇಲ್ಪಟ್ಟಂಥವ್ರು ತಗೊಂತಿದ್ದಾರೋ ಅಂಥವ್ರು ಎಲ್ರದ್ದು ಕೂಡ ಈಗ ಕಟ್ ಆಗ್ತಾ ಇದೆ. ಅಂಥವ್ರಿಗೆ ಪೆನ್ಷನ್ ಅಮೌಂಟು ಇನ್ನು ಮುಂದೆ ಕ್ಯಾನ್ಸಲ್ ಆಗುತ್ತೆ. ಸ್ವತಃ ಇದೆಲ್ಲ ನ್ಯೂಸ್ ಚಾನಲ್ಸ್ಗಳಲ್ಲಿ ಬರ್ತಾ ಇರೋದೆ. ನೀವು ಪಬ್ಲಿಕ್ ಟಿವಿಲಿ ಬೇಕಿರೋ ಚೆಕ್ ಮಾಡ್ಬೋದು, ಟಿವಿ ನೈನಲ್ಲಿ ಕೂಡ ಚೆಕ್ ಮಾಡ್ತಾ ಇರಬಹುದು. ಅದು ಸರ್ಕಾರದ ಕಡೆಯಿಂದ ನೋಟಿಫಿಕೇಶನ್ ಆಗಿದೆ. ನೋಟಿಫಿಕೇಶನ್ ಮೀನ್ಸ್ ಅಂದರೆ ಅಧಿಸೂಚನೆ ಹೋಗಿದ್ದು, ಅದು ಲೆಟರಲ್ಲಿ ಬಂದಿದೆ. ಎಲ್ಲ ಕಡೆ ಅದನ್ನು ಹಂಚಿದ್ದಾರೆ. ಪ್ರತಿಯೊಬ್ಬರು ಕೂಡ ತಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ, ತಮ್ಮ ಗ್ರಾಮಗಳಲ್ಲಿ ಸಂಬಂಧಪಟ್ಟಂತೆ, ತಮ್ಮ ಕನ್ ಪಂಚಾಯತಿಗಳಲ್ಲಿ ಸಂಬಂಧಪಟ್ಟಂತೆ ಇದರ ಬಗ್ಗೆ ಗಮನ ಹರಿಸಿ ಈ ಕೂಡಲೇ ಯಾರ್ಯಾರು ಎಲಿಜಿಬಲ್ ಇಲ್ಲದೆ ಇರೋರು ಪೆನ್ಷನ್ ಅಮೌಂಟ್ನ ಪಡಿತಾ ಇರ್ದೋ ಇದ್ದಾರೋ ಅವ್ರದ್ದೆಲ್ಲರದು ಕೂಡ ಇಮಿಡಿಯೇಟ್ ಕ್ಯಾನ್ಸಲ್ ಆಗಬೇಕು ಅಂತ ಸಿದ್ದರಾಮಯ್ಯ ಅವ್ರ ಸರ್ಕಾರದ ಕಡೆಯಿಂದ ಅಧಿಸೂಚನೆನ ಹೊರಡಿಸಿದ್ದಾರೆ. ಸೊ ಇದನ್ನು ಯಾರು ಮಾತಲ್ಲೇ ಹೇಳಿಲ್ಲ. ಸಿದ್ದರಾಮಯ್ಯ ಅವರು ಯಾವುದೋ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಲ್ಲ, ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾವುದೋ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೊರಡಿಸಿಲ್ಲ. ಇದನ್ನ ಲೆಟರಲ್ಲಿ ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಸೀರಿಯಸ್ ಆಗಿ ತಗೊಂಡ್ಲೇಬೇಕು. ಈಗ ನಮ್ಮ ಸಿದ್ದರಾಮಯ್ಯ ಅವರು ಆದೇಶನ ಹೊರಡಿಸ್ಬಿಟ್ಟಿದ್ದಾರೆ, ಅದು ಗೌರ್ಮೆಂಟ್ ಕಡೆಯಿಂದನೇ ಬಂದಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಅಲರ್ಟ್ ಆಗಬೇಕು. ಯಾರ್ಯಾರು ಫೇಕ್ ಇನ್ಫಾರ್ಮೇಷನ್ನ ಕೊಟ್ಟು ಕ್ಯಾನ್ಸಲ್ ಇದು ಪೆನ್ಷನ್ ಅಮೌಂಟ್ನ ಪಡ್ಕೊತಿದ್ದೀರೋ ಅವ್ರದ್ದೆಲ್ಲರದು ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಆಗುತ್ತೆ. ಅಧಿಕಾರಿಗಳು ತಾಲೂಕು ಪಂಚಾಯತಿ ಮಟ್ಟದಿಂದ ಅಥವಾ ಗ್ರಾಮ ಪಂಚಾಯತಿ ಮಟ್ಟದಿಂದ ನಿಮ್ಮ ಹತ್ರ ಬಂದು ವೆರಿಫಿಕೇಷನ್ನ ಮಾಡ್ತಾರೆ. ನೀವು ಎಲಿಜಿಬಲ್ ಇದ್ದೀರೋ ಇಲ್ವೋ ಅಥವಾ ಬೇರೆ ಮೂಲಗಳಿಂದ ಮಾಹಿತಿಯನ್ನು ಪಡ್ಕೊಂಡವರು ಖಂಡಿತವಾಗ್ಲೂ ಯಾರ್ಯಾರು ಎಲಿಜಿಬಲ್ ಇರೋದಿಲ್ವೋ ಅಂಥವ್ರು ಎಲ್ರದ್ದು ಕೂಡ ಪೆನ್ಷನ್ ಅಮೌಂಟ್ನ ಕ್ಯಾನ್ಸಲ್ ಮಾಡ್ತಾರೆ. ಪಿಂಚಣಿಯವ್ರಿಗೆ ಬರದೇ ಇರೋ ರೀತಿಯಾಗಿ ಮಾಡ್ತಾರೆ. ಪೆನ್ಷನ್ ಹಣದ ಕುರಿತಾಗಿ ಇದೇ ಲೇಟೆಸ್ಟ್ ಅಪ್ಡೇಟ್ ಇತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಮಿಸ್ ಮಾಡದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಯೂಸ್ಫುಲ್ ಇನ್ಫಾರ್ಮೇಷನ್ಸ್ಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಹಾಗೆ ಇಲ್ಲಿವರೆಗೂ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. Thank you for watching friends.